ಈಗ ಸಾಮಾಜಿಕ ಹೋರಾಟಗಾರರು ಅನ್ನುವಂಥ ಹಣೆಪಟ್ಟಿಯನ್ನು ಕಟ್ಕೊಂಡು ಬಂದಿದ್ರು ಸಿದ್ದರಾಮಯ್ಯನವರು. ನಾನು ಅನೇಕ ಸಾರಿ ಹೇಳಿದ್ದೇನೆ, ನನ್ನ ಕ್ಷೇತ್ರದಲ್ಲೂ ಕೂಡ ಹೇಳಿದ್ದೇನೆ. ನನಗೆ ನಾನು ಬೇರೆ ಪಕ್ಷದಲ್ಲಿದ್ದರೂ ಕೂಡ ಸಿದ್ದರಾಮಯ್ಯನವರು ಅಸೆಂಬ್ಲಿಯಲ್ಲಿ ಸದನದಲ್ಲಿ ಏನಾದರೂ ಮಾತನಾಡಿದ್ರೆ ಆ ಮಾತುಗಳನ್ನೆಲ್ಲ ಕೂಡ ಕೇಳಿಸ್ಕೊತಾ ಇದ್ದೆ. ಒಬ್ಬ ಸಾಮಾಜಿಕ ಓಟಗ ಹೋರಾಟಗಾರರು, ಸಾಮಾಜಿಕ ಕಳಕಳಿ ಇದೆ ಅಂತೇಳಿ. ಆದರೆ ಇವತ್ತು ಆ ಸಾಮಾಜಿಕ ಮುಖವಾಡ ಕಳ್ಚೋಗಿದೆ. ಸಾಮಾಜಿಕ ಮುಖವಾಡ ಏನಿತ್ತೋ ಅದು ಕಳ್ಚೋಗಿದೆ. ರಿಯಾಲಿಟಿ ಇವತ್ತು ರಿಯಲ್ ಮನುಷ್ಯ ಏನು ಅಂತ ಗೊತ್ತಾಗ್ತಾ ಇದೆ ಈಗ ಇವತ್ತು ಇರ್ತಕ್ಕಂಥ. ಯಾಕೆಂದ್ರೆ ನೋಡ್ರಿ, ಇತಿಹಾಸ ನೋಡಬೇಕು. ಇತಿಹಾಸ ಕೇಂದ್ರದಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಕೇಂದ್ರ ರೈಲ್ವೆ ಸಚಿವರಾಗಿದ್ದರು. ಕೇಂದ್ರ ರೈಲ್ವೆ ಸಚಿವರಾಗಿದ್ದಾಗ ಮೆಹಬೂಬ್ ನಗರದಲ್ಲಿ ರೈಲ್ವೆ ಆಕ್ಸಿಡೆಂಟ್ ಆಗುತ್ತೆ. ಮೆಹಬೂಬ್ ನಗರದಲ್ಲಿ ರೈಲ್ವೆ ಆಕ್ಸಿಡೆಂಟ್ ಆದಾಗ ಇವ್ರದ್ದೇನು ಪಾತ್ರ ಇಲ್ಲ, ಆದರೂ ಕೂಡ ನನ್ನ ಇಲಾಖೆಯಲ್ಲಿ ಮೆಹಬೂಬ್ ನಗರದಲ್ಲಿ ರೈಲ್ವೆ ರೈಲು ಆಕ್ಸಿಡೆಂಟ್ ಅಪಘಾತಕ್ಕೀಡಾದಾಗ ಅವರು ರಾಜೀನಾಮೆಯನ್ನು ಕೊಡ್ತಾರೆ. ಕರ್ನಾಟಕ ರಾಜ್ಯದಲ್ಲಿ ರಾಮಕೃಷ್ಣ ಹೆಗಡೆಯವರು ರಾಮಕೃಷ್ಣ ಹೆಗಡೆಯವರು ಒಂದು ಟೆಲಿಫೋನ್ ಕದ್ದಾಲಿಕೆ ಹಗರಣ ಬಂದಂಥ ಸಂದರ್ಭದಲ್ಲಿ ತಕ್ಷಣ ಅವರು ರಾಜೀನಾಮೆಯನ್ನು ಕೊಟ್ಟು ತಕ್ಷಣ ಚುನಾವಣೆ ಎದುರಿಸ್ತಾರೆ. ಆದರೆ ಇವತ್ತು ಸಿದ್ದರಾಮಯ್ಯನವರು ಅಂತ ಹಾದಿಯಲ್ಲಿ ಬಂದಿದ್ದಾರೆ ಅಂತ ನಾವೆಲ್ಲರೂ ಕೂಡ ಅಂದ್ಕೊಂಡಿದ್ವಿ. ಅವರ ಮಾತುಗಳು, ಅವರ ವಿಚಾರಗಳು ನಾನು ಕೇಳ್ತಾ ಇದ್ದೆ. ನಾನು ವಿರೋಧ ಪಕ್ಷದಲ್ಲಿ ಇದ್ರೂ ಕೂಡ ಒಳ್ಳೆ ಮಾತುಗಳನ್ನ ಮಾತನಾಡ್ತಾ ಇದ್ದಾರೆ, ಇಂಥ ಮಾತುಗಳು ಸಮಾಜಕ್ಕೆ ಬೇಕಾಗಿದೆ ಅನ್ನುವಂಥ ವಿಚಾರ ನಾವು ಕೂಡ ತಿಳ್ಕೊಬೇಕು ಅಂತ ವಿಚಾರಗಳು, ಅಂತ ಮಾತುಗಳನ್ನ ತಿಳ್ಕೊಳ್ಬೇಕು ನಾವು ಅಂತ ಹಾದಿಗಳಲ್ಲಿ ನಡಿಬೇಕು ಅಂತ. ಆದರೆ ಇವತ್ತು ಅವರ ಸಾಮಾಜಿಕ ಮುಖವಾಡ ನಿಜವಾಗ್ಲೂ ಕೂಡ ಕಳಚಿದೆ. ಇವತ್ತು ಅಧಿಕಾರಕ್ಕೆ ಅಂಟುಕೊಂಡಿದ್ದಾರೆ. ಇವತ್ತು ಅಧಿಕಾರ ಬಿಟ್ಟರೆ ಮತ್ತೆ ಇನ್ನಿಲ್ಲ, ಇದು ಕಡೆಯದು ಅಂತ ಗೊತ್ತು ಎಲ್ರಿಗೂ. ಆದರೂ ಕೂಡ ಇದು ಮುಗಿಸ್ಬಿಡೋಣ, ಏನಾದರೂ ಮಾಡಿ ಪೂರೈಸ್ಬಿಡೋಣ ಅನ್ನುವಂಥ ದಿಕ್ಕಿನಲ್ಲಿ ಇವತ್ತು ಹೊರಟಿದ್ದಾರೆ. ಆದರೆ ಇವತ್ತು ಅದ್ರ ಮುಂದಿನ ಪರಿಣಾಮ ಅದ್ರ ಗೊತ್ತಾಗುತ್ತೆ. ಯಾಕಂದ್ರೆ ಇವತ್ತು ಕುಮಾರಸ್ವಾಮಿ ಹಿಂದೆನೇ ಹೇಳಿದ್ರು, ಇದನ್ನೆಲ್ಲ ಯಾರು ದಾಖಲೆಗಳು ತಂದಿದ್ದು, ದಾಖಲೆಗಳು ತಂದು ಕೊಟ್ಟಿದ್ದು ಯಾರು? ಇವತ್ತು ಅವ್ರ ಜೊತೆಯಲ್ಲಿ ಗಟ್ಟಿಯಾಗಿ ನಿಂತ್ಕೊಂಡ್ಬಿಟ್ಟಿದ್ದಾರೆ, ನಾವಿದ್ದೀವಿ ಅಂತ. ಇಷ್ಟೆಲ್ಲ ತೀಟೆ ಮಾಡಿದವ್ರು ಯಾರು? ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥವ್ರೆ. ಅದೆಲ್ರಿಗೂ ಕೂಡ ಗೊತ್ತಿದೆ. ಆದ್ರೆ ಮುಂದೆ ಎದುರಿಸ್ತಾರೆ, ಅದರ ಪರಿಣಾಮ ಅವರು ಅನುಭವಿಸ್ತಾರೆ, ಎದುರಿಸ್ತಾರೆ. ಆದ್ರೆ ನಾನಿವತ್ತು ಒತ್ತಾಯ ಮಾಡ್ತಕ್ಕಂಥದ್ದು ಸಿದ್ದರಾಮಯ್ಯನವರಿಗೆ, ಇಂಥ ಭ್ರಷ್ಟ ಆರೋಪಿಗಳು ಯಾರು ಇವತ್ತು ಉನ್ನತ ಸ್ಥಾನದಲ್ಲಿದ್ದಾರೆ ಅಂಥವರನ್ನು ಕೂಡಲೇ ಸೇವೆಯಿಂದ ವಜಾ ಮಾಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾರೆ.